ಯಾರು ಹೇಳಿದ್ದು ಇದನ್ನ? Mr. H.D. Deve Gowda, former prime minister of this country. ಈಗ ಪಾಪ ದೇವೇಗೌಡರು ನಿನ್ನೆ ಭಾಷಣ ಮಾಡ್ತಾ ಇದ್ರು, ನಾನು ಕೇಳಿದೆ ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡ್ತಾ ಇದ್ರು ಇದ್ರ ಬಗ್ಗೆ, ಮೇಕೆದಾಟು ಬಗ್ಗೆ. ಕೊಡ್ರಿ ಕುಡಿಯ ನೀರಿನ ಯೋಜನೆ ಕೊಡ್ರಿ, ಬೆಂಗಳೂರಿಗೆ, ಬೆಂಗಳೂರು ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ಲ ಕುಡಿಯ ನೀರು ಕೊಡಬೇಕು, ಕೊಡ್ರಿ ಅಂತ.
ಹಲೋ. ಹಲೋ. ನಿಮ್ಮ ಸಾಹೇಬ್ರು ಮಾತಾಡೋದು ಕೇಳಿಸ್ತಾ ಮೊಬೈಲ್.
ಈಗ ಅವ್ರನ್ನೇ ನರೇಂದ್ರ ಮೋದಿ ಅವರು ಹೊಗಳ್ತಾರಲ್ಲ, ಕೊಡಿಸ್ಲಿ ಪಾಪ,
ಹೇಳಿದ್ದೀನಿ, ಎತ್ಕೊಬಂದು ಫೋನ್ ಮಾಡ್ತಾನೆ. ಎತ್ಕೊಬಂದು ಮೊಬೈಲ್ ಎತ್ಕೊಬಂದು ಫೋನ್ ಮಾಡ್ತಾನೆ, ಕಲೆಕ್ಟ್ ಮಾಡ್ಕೊ.
ಕೊಡಿಸ್ಲಿ.
ನಿನ್ನ ನಂಬರು ಕೊಟ್ಟಿದ್ದೀನಿ.
ಬರೀ ಭಾಷಣ ಮಾಡ್ಬಿಟ್ಟು ಏನ್ ಅವ್ರು ಏನ್ ಹೇಳಿದ್ರು ಗೊತ್ತಾ?
ಅಲ್ಲೇ ಕಡೆ ಎಲ್ಲ
ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೆ, ಪ್ರಧಾನಮಂತ್ರಿಗಳು ನನಗೆ ತೋರಿಸಿದಂತ ಪ್ರೀತಿ ವಿಶ್ವಾಸ ಯಾವ ಪ್ರೈಮ್ ಮಿನಿಸ್ಟರ್ ತೋರಿಸಿರ್ಲಿಲ್ಲ.
ಮಾತಾಡ್ತೀನಿ, ನಂಬರ್
ಯಾರು ಹೇಳಿದ್ದು ಇದನ್ನ? Mr. H.D. Deve Gowda, former prime minister of this country. ಈಗ ಪಾಪ ದೇವೇಗೌಡರು ನಿನ್ನೆ ಭಾಷಣ ಮಾಡ್ತಾ ಇದ್ರು, ನಾನು ಕೇಳಿದೆ ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡ್ತಾ ಇದ್ರು ಇದ್ರ ಬಗ್ಗೆ, ಮೇಕೆದಾಟು ಬಗ್ಗೆ. ಕೊಡ್ರಿ ಕುಡಿಯ ನೀರಿನ ಯೋಜನೆ ಕೊಡ್ರಿ, ಬೆಂಗಳೂರಿಗೆ, ಬೆಂಗಳೂರು ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ಲ ಕುಡಿಯ ನೀರು ಕೊಡಬೇಕು, ಕೊಡ್ರಿ ಅಂತ.
ಹಲೋ. ಹಲೋ. ನಿಮ್ಮ ಸಾಹೇಬ್ರು ಮಾತಾಡೋದು ಕೇಳಿಸ್ತಾ ಮೊಬೈಲ್.
ಈಗ ಅವ್ರನ್ನೇ ನರೇಂದ್ರ ಮೋದಿ ಅವರು ಹೊಗಳ್ತಾರಲ್ಲ, ಕೊಡಿಸ್ಲಿ ಪಾಪ,
ಹೇಳಿದ್ದೀನಿ, ಎತ್ಕೊಬಂದು ಫೋನ್ ಮಾಡ್ತಾನೆ. ಎತ್ಕೊಬಂದು ಮೊಬೈಲ್ ಎತ್ಕೊಬಂದು ಫೋನ್ ಮಾಡ್ತಾನೆ, ಕಲೆಕ್ಟ್ ಮಾಡ್ಕೊ.
ಕೊಡಿಸ್ಲಿ.
ನಿನ್ನ ನಂಬರು ಕೊಟ್ಟಿದ್ದೀನಿ.
ಬರೀ ಭಾಷಣ ಮಾಡ್ಬಿಟ್ಟು ಏನ್ ಅವ್ರು ಏನ್ ಹೇಳಿದ್ರು ಗೊತ್ತಾ?
ಅಲ್ಲೇ ಕಡೆ ಎಲ್ಲ
ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೆ, ಪ್ರಧಾನಮಂತ್ರಿಗಳು ನನಗೆ ತೋರಿಸಿದಂತ ಪ್ರೀತಿ ವಿಶ್ವಾಸ ಯಾವ ಪ್ರೈಮ್ ಮಿನಿಸ್ಟರ್ ತೋರಿಸಿರ್ಲಿಲ್ಲ.
ಮಾತಾಡ್ತೀನಿ, ನಂಬರ್.
ಯಾರು ಹೇಳಿದ್ದು ಇದನ್ನ? Mr. H.D. Deve Gowda, former prime minister of this country.